ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ ಹಾಗೆ ಅಣ್ಣಪ್ಪ ಸ್ವಾಮಿ ದೇವರಿಗೆ ಬೆನ್ಕಾಣಿಕೆ ಹಾಕಿ ಬರೋದು ಯಾಕೆ ಅಂತ ತಿಳಿಸ್ತೀನಿ ಅಂತ ಹೇಳಿದ್ದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ದಯವಿಟ್ಟು ಒಂದ್ಸಲ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಣ್ಣಪ್ಪ ಸ್ವಾಮಿ ದೇವರಿಗೆ ಬೆನ್ಕಾಣಿಕೆ ಹಾಕಿ ಯಾಕೆ ಬರೋದು ಅಂತ ತಿಳಿಯೋದಕ್ಕಿಂತ ಮುಂಚೆ ಅಣ್ಣಪ್ಪ ಸ್ವಾಮಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತೀನಿ. ಆಕಾಶದಲ್ಲಿ ಚಿಗುರಿದ್ದ ಮದ್ದನ್ನು ತೆಗೆದು, ಪಾತಾಳದಲ್ಲಿ ಅಡಗಿದ್ದ ಬೇರು ಮದ್ದನ್ನು ತೆಗೆದು, ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ದ ಕುಮಟದ ದೊರೆ ಬೀರ್ಮಣ್ಣ ಪೇರ್ಗಡೆಯವರನ್ನು ತನ್ನ ದೈವಿ ಶಕ್ತಿಯಿಂದ ಮುದ್ದಣಿಸಿ ಎಬ್ಬಿಸಿದ್ದ ಶ್ರೀ ಅಣ್ಣಪ್ಪ ಸ್ವಾಮಿ ಅವರು. ಪಂಜುರ್ಲಿಯೇ ಕೈಲಾಸದಲ್ಲಿ ಶ್ರೀ ಸ್ವಾಮಿಯವರ ಸೇವೆಯನ್ನು ಮಾಡಿಕೊಂಡಿದ್ದ ಶಿವನ ಹಿರಿಯ ಗಣ. ಇಡೀ ಭೂಮಂಡಲದಲ್ಲಿ ಧರ್ಮವು ನಾಶವಾಗಿ ಅಧರ್ಮ ತಾಂಡವವಾಡುತ್ತಿದೆ ಎಂದು ನಾರದ ಮುನಿಗಳು ಕೈಲಾಸದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಯವರಿಗೆ ತಿಳಿಸಿದ್ದ ಸಂದರ್ಭದಲ್ಲಿ ಅಲ್ಲೇ ಸ್ವಾಮಿಯ ಬಳಿ ಇದ್ದ ಧರ್ಮ ದೇವತೆಗಳು ಸಿಡಿದೆದ್ದು, ನಿಮ್ಮ ಮಾತಿನ ಪ್ರಕಾರ ಇಡೀ ಭೂಮಂಡಲದಲ್ಲಿ ಧರ್ಮವನ್ನು ಹುಡುಕುತ್ತೇವೆ, ನಿಮ್ಮ ಮಾತಿನ ಪ್ರಕಾರ ಎಲ್ಲೂ ಧರ್ಮವಿಲ್ಲದಿದ್ದರೆ ಭೂಮಂಡಲವನ್ನೇ ಸುಟ್ಟು ಭಸ್ಮ ಮಾಡುತ್ತೇವೆ ಎಂದು ಮುಂದಾಗಿ ಧರ್ಮವನ್ನು ಹುಡುಕಲು ಧರ್ಮದೇವತೆಗಳು ಪ್ರಾರಂಭಿಸಿದಾಗ ಸ್ವಾಮಿಯ ಆಜ್ಞೆಯಂತೆ ಕೈಲಾಸವನ್ನು ತೊರೆದು ಗಣಮಣಿ ಇಡೀ ಜಗತ್ತಿನಲ್ಲಿ ಧರ್ಮವಿಲ್ಲದೆ ಇರುವ ಸಮಯದಲ್ಲಿ ಪೇರ್ಗಡೆಯವರ ಮನೆಯಲ್ಲಿ ಧರ್ಮವು ನೆಲೆಸಿರುವುದನ್ನು ಕಂಡು ಪೇರ್ಗಡೆಯವರ ಮನೆಯಲ್ಲಿ ಅಣ್ಣಪ್ಪ ಎಂಬ ನಾಮದಿಂದ ಕೆಲಸದವನಾಗಿ ಸೇರಿಕೊಂಡು ಪೇರ್ಗಡೆಯವರ ಮನೆಯಲ್ಲಿ ಧರ್ಮವಿರುವುದನ್ನು ಧರ್ಮದೇವತೆಗಳಿಗೆ ತೋರಿಸಿಕೊಟ್ಟು ಈ ಧರ್ಮಸ್ಥಳವೆಂಬ ಪುಣ್ಯ ಮಂದಿರವನ್ನು ನಿರ್ಮಿಸಿದರು. ಮೊದಲೆಲ್ಲ ನಮ್ಮ ಹಿರಿಯರು, ನಮ್ಮ ಅಜ್ಜಂದ್ರೆಲ್ಲರೂ ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡುವಾಗಲೂ ಧರ್ಮಸ್ಥಳಕ್ಕೆ ಹೋಗಿ ಬಂದ್ ಮಾಡೋ ಪ್ರತೀತಿ ಇತ್ತು. ನಮ್ಮ ಕರಾವಳಿಯವರಿಗೆ ಇದೆಲ್ಲ ಗೊತ್ತಿಲ್ಲದೆ ಏನು ಹೊಸ ವಿಷಯ ಅಲ್ಲ. ಮೊದಲೆಲ್ಲ ಧರ್ಮಸ್ಥಳಕ್ಕೆ ಹೋಗಿ ವಾಪಸ್ ಬರುವಾಗ ನಮ್ಮ ಜೊತೆ ಅಲ್ಲಿರುವ ದೈವಗಳು ಬರ್ತಾವೆ, ದೈವಗಳು ಬರಬಾರ್ದು ಅಂತ ಬೆನ್ಕಾಣಿಕೆ ಹಾಕಿ ಬರೋದು. ಇಂದಿಗೂ ಈ ಆಚರಣೆ ರೂಢಿಯಲ್ಲಿದೆ. ಹಿಂದಿನ ವೀಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರು, ಇವಾಗ ಅದು ಧರ್ಮಸ್ಥಳ ಅಲ್ಲ ಅಧರ್ಮದ ಸ್ಥಳ ಅಂತ. ಯಾರು ಏನೇ ಹೇಳಲಿ, ಎಲ್ಲಿವರೆಗೂ ಅಲ್ಲಿ ಅಣ್ಣಪ್ಪ ಸ್ವಾಮಿ ಹಾಗೆ ಸಾಕ್ಷಾತ್ ಪಂಜುರ್ಲಿ ಇರ್ತಾನೋ ಅಲ್ಲಿವರೆಗೂ ಅದು ಅಧರ್ಮದ ಸ್ಥಳವಾಗಲು ಸಾಧ್ಯವಿಲ್ಲ. ಇವತ್ತಿಗೂ ಕುಟುಂಬದಲ್ಲಿ ಅಣ್ಣ, ತಮ್ಮ, ಅಕ್ಕ, ತಂಗಿ, ಮಾವ, ಅಳಿಯ ಸಂಬಂಧದಲ್ಲಿ ಕಲಹವಾಗಲಿ ದೇವರ ಸುದ್ದಿಯಾಗಲಿ ಹೇಳುವುದೆಲ್ಲ ಇತ್ತು. ಅಣ್ಣಪ್ಪ ಸ್ವಾಮಿ ಇದ್ದರೆ ನಿನ್ನ ಕಣ್ಕಂತ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇದ್ದರೆ ನಿನ್ನ ಕಣ್ಕಂತ ಅಂತ ಸಿಟ್ಟಲ್ಲಿ ಹೇಳ್ತಾರೆ. ಆಮೇಲೆ ಅದೇ ನಾಳೆ ದೇವ್ರ ಸುದ್ದಿಯಾಗಿ ಆಣೆ ಭಾಷೆ ಆಗಿರುತ್ತೆ. ಇದರಿಂದ ಸಮಸ್ಯೆಗಳನ್ನು ಅನುಭವಿಸೋದೇ ಹೆಚ್ಚು. ನಾವಿದಕ್ಕೆ ಯಾವುದೇ ಜ್ಯೋತಿಷ್ಯ, ದೈವದ ನುಡಿಯಲ್ಲಿ ಕೇಳೋದು ಒಂದೇ, ಧರ್ಮಸ್ಥಳಕ್ಕೆ ಹೋಗಿ ಸರಿ ಮಾಡ್ಕೊಂಡು ಬನ್ನಿ.
ಹೆಗ್ಡೆಯವ್ರ ಹತ್ರ ಹೇಳಿ ಆದ ಸಮಸ್ಯೆವೆಲ್ಲ ಹೇಳ್ಕೊಂಡು ಆಣೆ ಭಾಷೆ ಪರಿಹಾರ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಆ ಆಣೆ ಪ್ರಮಾಣದಿಂದ ಯಾವ ಸಮಸ್ಯೆನೂ ಬರೋದಿಲ್ಲ. ಇದೆಲ್ಲ ಕೆಲವರಿಗೆ ನಂಬೋಕೆ ಅಸಾಧ್ಯ, ಅನುಭವ ಆಗುವವರೆಗೂ ಹೀಗೆ. ನನ್ನ ಫ್ರೆಂಡ್ಗೆ ಆದ ಕಣ್ಣಾರೆ ಆದ ಅನುಭವ ಹೇಳ್ತೆ, ಕೇಳಿಸ್ಕೊಳ್ಳಿ. ಯಾರೆಲ್ಲ ಅಧರ್ಮದ ಸ್ಥಳ ಅಂದ್ರಲ್ಲ ಅವರೆಲ್ಲ ಸರಿಯಾಗಿ ಕೇಳಿಸ್ಕೊಳ್ಳಿ. ಧರ್ಮಸ್ಥಳದಲ್ಲಿ ಮುಡಿ ಕೊಡೋದು ನೀವು ಕೇಳಿರ್ಬೋದು, ಹರಕೆನೋ ಅಥವಾ ಏನೋ ಒಂದು ಒಳ್ಳೆಯದಾದರೆ ಮುಡಿ ಕೊಟ್ಟು ಬರ್ತಾರೆ. ನನ್ನ ಫ್ರೆಂಡ್ ಹಾಗೆ ಕುಡಿಯೋದಿಲ್ಲ ಅಂತ ಮುಡಿ ಕೊಟ್ಟು ಬಂದ. ಬಂದು ಒಂದು ಎರಡು ಮೂರು ಮಂತಿಗೆ ಮತ್ತೆ ಕುಡಿಯೋಕೆ ಸ್ಟಾರ್ಟ್ ಮಾಡ್ದ. ಇವಾಗಲೂ ನೀವು ನಂಬಲ್ಲ, ಅವನ ಕೂದಲು ಜಿರಳೆ ಬಟ್ಟೆನ ಹೇಗೆ ಕಚ್ಚುತ್ತೆ ಆ ರೀತಿ ಕೂದಲು ಮಧ್ಯ ಮಧ್ಯ ಕಚ್ಚಿದ ಹಾಗೆ ಇತ್ತು. ಆಮೇಲೆ ಮತ್ತೆ ಧರ್ಮಸ್ಥಳಕ್ಕೆ ಹೋಗಿ ತಪ್ಪು ಕಾಣಿಕೆ ಹಾಕಿ ಬಂದ. ಆಮೇಲೆ ಕೂದಲು ಸರಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ನೀವು ಕೇಳ್ಬೋದು, ಸೌಜನ್ಯ ಸಾವಿಗೆ ಯಾಕೆ ಇನ್ನೂ ನ್ಯಾಯ ಸಿಗ್ತಿಲ್ಲ ಅಂತ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.